ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಸ್ನೇಹಿತರೆ, ಒಬ್ಬ ಧರ್ಮಾತ್ಮನನ್ನು ಗೈರ್ಮುಸ್ಲಿಮರು ಕೊಲ್ಲಲು ಪ್ರಯತ್ನಿಸಿದಾಗ ಒಂದು ಸಿಂಹವು ದೈವಿಕ ದೂತನ ರೂಪದಲ್ಲಿ ಕಾಣಿಸಿಕೊಂಡಾಗ ಏನಾಯಿತು? ಅವರಿಗೆ ಏನಾಯಿತು? ಒಬ್ಬ ವ್ಯಕ್ತಿಯ ಉದ್ದೇಶಗಳು ಶುದ್ಧವಾಗಿದ್ದರೆ ಮತ್ತು ಅವನ ಅಲ್ಲಾಹನ ಮೇಲಿನ ನಂಬಿಕೆ ದೃಢವಾಗಿದ್ದರೆ ಶತ್ರು ಎಷ್ಟೇ ಬಲಶಾಲಿಯಾಗಿರಲಿ ಅಥವಾ ಅಪಾಯಕಾರಿಯಾಗಿರಲಿ ಯಾರಿಂದಲೂ ಅವನನ್ನು ಸೋಲಿಸಲು ಸಾಧ್ಯವಿಲ್ಲ. ಇಂದು ನಾವು ನಿಮಗೆ ಅಂತಹ ಒಂದು ಘಟನೆಯನ್ನು ಹೇಳಲಿದ್ದೇವೆ. ಈ ಘಟನೆ ಭಾರತದ ಛತ್ತೀಸ್ಗಢ ರಾಜ್ಯದ ರಾಯರ್ ಜಿಲ್ಲೆಯಲ್ಲಿ ನಡೆಯಿತು. ಅಲ್ಲಿ ಜನಸಂಖ್ಯೆಯೆಲ್ಲವೂ ಗೈರ್ಮುಸ್ಲಿಮರಾಗಿದ್ದರೂ ಅವರು ಅಲ್ಲಾಹನ ಏಕತೆಯನ್ನು ಒಪ್ಪಿಕೊಂಡಿರಲಿಲ್ಲ. ಆದರೆ ಅಲ್ಲಾಹ ತನ್ನ ಕರುಣೆಯನ್ನು ಯಾರಿಗಾದರೂ ನೀಡಿದಾಗ ತನ್ನ ಧರ್ಮಾತ್ಮ ಸೇವಕರನ್ನು ಅವರಿಗೆ ಕಳುಹಿಸುತ್ತಾನೆ. ಅಂತೆಯೇ ಒಬ್ಬ ಧರ್ಮಾತ್ಮ ಮನುಷ್ಯ ಆ ಗ್ರಾಮಕ್ಕೆ ಬಂದನು. ಗ್ರಾಮಸ್ಥರು ಬಹಳ ಹೆಮ್ಮೆಯಿಂದ ಮತ್ತು ದುರಾಸೆಯಿಂದ ಕೂಡಿದವರಾಗಿದ್ದರು. ಈ ವೃದ್ಧನನ್ನು ನೋಡಿದಾಗವರು ಅವನನ್ನು ಗೇಲಿ ಮಾಡಲು ಆರಂಭಿಸಿದರು. ಆದರೆ ಅವನು ತಾಳ್ಮೆಯಿಂದಿರಲು, ಏಕೆಂದರೆ ಅವರು ಅಜ್ಞಾನ ಮತ್ತು ಕತ್ತಲೆಯಲ್ಲಿ ಮುಳುಗಿದ್ದರಿಂದ ಅವನಿಗೆ ಅವರ ಬಗ್ಗೆ ಕರುಣೆ ತೋರಿತು. ಈ ವೃದ್ಧ ಗ್ರಾಮದ ಬಳಿಯ ಕಾಡಿನಲ್ಲಿ ಒಂದು ತಾಣವನ್ನು ಸ್ಥಾಪಿಸಿದನು. ಇದು ಗ್ರಾಮಸ್ಥರನ್ನು ಕೋಪಗೊಳಿಸಿತು. ಅವರು ಕೇಳಿದರು, ನೀನು ಅಪರಿಚಿತ, ಇಲ್ಲಿ ಹಾದು ಹೋಗುವವನು, ಏಕೆ ನಮ್ಮ ಗ್ರಾಮದಲ್ಲಿ ಉಳಿಯಬೇಕು? ಅವನು ಏನನ್ನೂ ಮಾತನಾಡದೆ ಮೌನವಾಗಿ ಅಲ್ಲಿ ವಾಸವನ್ನು ಆರಂಭಿಸಿದನು. ಗ್ರಾಮಸ್ಥರು ಅವನನ್ನು ನಿರ್ಲಕ್ಷಿಸಿದರು. ಅವನ ಬಳಿಯಿದ್ದ ಒಣಗಿದ ಆಹಾರವನ್ನು ತಿಂದು ಹಗಲು ರಾತ್ರಿಯೂ ಅಲ್ಲಾಹನನ್ನು ಆರಾಧಿಸುವುದರಲ್ಲಿ ಮುಳುಗಿದನು. ಗ್ರಾಮಸ್ಥರು ವಿಗ್ರಹಗಳನ್ನು ಆರಾಧಿಸಿ ಅವುಗಳನ್ನು ತಮ್ಮ ದೇವರುಗಳೆಂದು ಭಾವಿಸಿ ಅವುಗಳ ಮುಂದೆ ಬಾಗಿ ಸಹಾಯ ಕೇಳಿದರು. ಈ ವೃದ್ಧನನ್ನು ದೀರ್ಘವಾದ ಪ್ರಾರ್ಥನೆಯಲ್ಲಿ ಕಂಡಾಗವರು ಕೇಳಿದರು, ನೀನು ಯಾರನ್ನು ಆರಾಧಿಸುತ್ತಿದ್ದೀಯಾ? ಮುಂದೆ ಏನೂ ಇಲ್ಲದೆ ಏಕೆ ಬಾಗುತ್ತಿದ್ದೀಯಾ? ಯಾರಿಂದ ಸಹಾಯ ಕೇಳುತ್ತಿದ್ದೀಯಾ? ಆಗ ಅವನು, ನಾನು ಒಬ್ಬನೇ ಆಗಿರುವ ಅಲ್ಲಾಹನನ್ನು ಆರಾಧಿಸುತ್ತೇನೆ. ನನ್ನನ್ನು ನಿನ್ನನ್ನು ಸೃಷ್ಟಿಸಿದ ಸಂಪೂರ್ಣ ವಿಶ್ವದ ಸೃಷ್ಟಿಕರ್ತನಾದ ಅಲ್ಲಾಹನನ್ನು. ನೀವು ಆರಾಧಿಸುವ ಈ ವಿಗ್ರಹಗಳು ನಿಮಗೆ ಸಹಾಯ ಮಾಡಲಾರವು. ಈಗಲೇ ಪಶ್ಚಾತ್ತಾಪ ಪಡಿ. ಈ ಲೋಕದಲ್ಲಿ ಸಂಗ್ರಹಿಸಿದವು ನಿಮ್ಮೊಂದಿಗೆ ಹೋಗದು. ಈ ದುರಾಸೆಯನ್ನು ಹೆಮ್ಮೆಯನ್ನು ಬಿಟ್ಟು ಒಬ್ಬನೇ ಆಗಿರುವ ಅಲ್ಲಾಹನನ್ನು ಮಾತ್ರ ಆರಾಧಿಸಿ. ನಾನು ಅನುಸರಿಸುವ ಮಾರ್ಗಕ್ಕೆ ಬಂದರೆ ನೀವು ರಕ್ಷಣೆ ಪಡೆಯುವಿರಿ. ಆದರೆ ಹೆಮ್ಮೆ ಮತ್ತು ದುರಾಸೆಯಿಂದ ತುಂಬಿದ ಗ್ರಾಮಸ್ಥರು ಅವನ ಮಾತುಗಳನ್ನು ಕೇಳಲಿಲ್ಲ. ಅವರು ನಿನ್ನ ಕೆಲಸವನ್ನು ನೋಡಿಕೊಂಡರೆ ಸಾಕು, ನಮ್ಮ ವಿಷಯದಲ್ಲಿ ತಲೆಹಾಕಬೇಡ ಎಂದರು. ಗ್ರಾಮದ ಪುರೋಹಿತರು ಈ ಬಾಬಾ ತಮ್ಮ ಧರ್ಮಕ್ಕೆ ಬೆದರಿಕೆ ಎಂದು ಭಾವಿಸಿ ಜನರನ್ನು ಅವನ ವಿರುದ್ಧ ಎತ್ತಿಕಟ್ಟಿದರು. ಮೊದಲಿಗೆ ಅವನನ್ನು ಭಯಪಡಿಸಿ ಗ್ರಾಮವನ್ನು ಬಿಡಲು ಹೇಳಿದರು. ಆದರೆ ಅವರ ಬೆದರಿಕೆಗಳು ಅವನನ್ನು ಪರಿಣಾಮ ಬೀರಲಿಲ್ಲ ಎಂದು ತಿಳಿದಾಗವರು ಅವನನ್ನು ಕೊಲ್ಲಲು ನಿರ್ಧರಿಸಿದರು.
ಒಂದು ದಿನ ಅವನು ಪ್ರಾರ್ಥನೆಯಲ್ಲಿ ಮುಳುಗಿದ್ದಾಗ ಕೆಲವು ಪುರೋಹಿತರು ಮತ್ತು ಗ್ರಾಮಸ್ಥರು ಅವನನ್ನು ಕೊಲ್ಲಲು ಉದ್ದೇಶಿಸಿ ಸಮೀಪಕ್ಕೆ ಬಂದರು. ಒಬ್ಬನು ಕತ್ತಿಯೊಂದಿಗೆ ಮುಂದೆ ಬಂದಾಗಿದ್ದಕ್ಕಿದ್ದಂತೆ ಒಂದು ಸಿಂಹದ ಗರ್ಜನೆ ಅವರನ್ನು ಆಶ್ಚರ್ಯಗೊಳಿಸಿತು. ಹತ್ತಿರದ ಕಾಡಿನಿಂದ ಒಂದು ಸಿಂಹವು ಕಾಣಿಸಿಕೊಂಡು ಅವರನ್ನು ಆಕ್ರಮಿಸಿತು. ಅವರು ಭಯದಿಂದ ಕೂಗಿಕೊಂಡು ಗ್ರಾಮಕ್ಕೆ ಓಡಿದರು. ಸಿಂಹವು ಅವರನ್ನು ಬೆನ್ನಟ್ಟಿತು. ಈ ಮಧ್ಯ ವೃದ್ಧ ಅಲ್ಲಾಹನ ಪ್ರೀತಿಯಲ್ಲಿ ಮುಳುಗಿ ದೀರ್ಘವಾದ ಪ್ರಾರ್ಥನೆಯಲ್ಲಿ ಮುಂದುವರೆದನು. ಗ್ರಾಮದಲ್ಲಿ ದೊಡ್ಡ ಗದ್ದಲವಾಯಿತು. ಒಬ್ಬ ಮಹಿಳೆಯ ಮಗುವನ್ನು ಸಿಂಹವು ಬಾಯಿಯಲ್ಲಿ ತೆಗೆದುಕೊಂಡು ಹೋಯಿತು ಎಂದು ಯಾರೋ ಕೂಗಿದರು. ಆ ಸಿಂಹವು ತುಂಬಾ ಭಯಾನಕವಾಗಿತ್ತು. ಎಲ್ಲರೂ ಭಯಪಟ್ಟರು. ಮಗುವಿನ ತಾಯಿ ತವಕದಿಂದ ತನ್ನ ಮಗುವನ್ನು ರಕ್ಷಿಸಲು ಯಾರನ್ನಾದರೂ ಕರೆದು ಅಳತೊಡಗಿದಳು. ಈ ದುಃಖದ ಶಬ್ದಗಳನ್ನು ಕೇಳಿದ ಆ ವೃದ್ಧವರ ಬಳಿಗೆ ಹೋಗಿ ಏನಾಯಿತು ಎಂದು ಕೇಳಿದನು. ಜನರು, ಒಂದು ಸಿಂಹವು ನಮ್ಮ ಮಗುವನ್ನು ತೆಗೆದುಕೊಂಡು ಹೋಗಿದೆ. ಏನು ಮಾಡಬೇಕೆಂದು ನಮಗೆ ತಿಳಿಯದು. ನಾವು ತುಂಬಾ ದುಃಖದಲ್ಲಿದ್ದೇವೆ. ಆ ಸಿಂಹದೊಂದಿಗೆ ಯಾರೂ ಹೋರಾಡಲಾರರು, ಏಕೆಂದರೆ ಅದು ಯಾರಾದರೂ ಸಮೀಪಕ್ಕೆ ಹೋದರೆ ಕೊಲ್ಲುತ್ತದೆ ಎಂದರು. ಆಗ ಆ ವೃದ್ಧ, ಸರಿ, ನಾನು ಹೋಗಿ ಆ ಮಗುವನ್ನು ತಿರುಗಿ ಕರೆತರುತ್ತೇನೆ ಎಂದನು. ಜನರು ಅವನನ್ನು ನೋಡಿ ನಗುತ್ತಾ, ಈ ವಯಸ್ಸಿನಲ್ಲೂ ಈ ಸ್ಥಿತಿಯಲ್ಲೂ ನೀನಾ ಇಷ್ಟು ಭಯಾನಕ ಸಿಂಹದೊಂದಿಗೆ ಹೋರಾಡಲು ಎಂದರು. ಆದರೆ ಅವನು, ನನಗೆ ಅಲ್ಲಾಹನ ಮೇಲೆ ಪೂರ್ಣ ವಿಶ್ವಾಸವಿದೆ. ಅವನು ಜೀವನ ಮತ್ತು ಮರಣದ ಒಡೆಯನು. ಅವನು ತುಂಬಾ ಶಕ್ತಿಶಾಲಿಯಾಗಿದ್ದಾನೆ. ಅವನು ನನ್ನನ್ನು ಖಂಡಿತವಾಗಿಯೂ ಸಹಾಯ ಮಾಡುತ್ತಾನೆ ಎಂದನು. ಮಗುವಿನ ತಾಯಿ, ಬಾಬಾ, ನಿನ್ನ ಕೈಯಿಂದ ನನ್ನ ಮಗುವನ್ನು ಸಿಂಹದಿಂದ ತಿರುಗಿ ಕರೆತಂದರೆ ನಾನು ಇಸ್ಲಾಂ ಅಂಗೀಕರಿಸುತ್ತೇನೆ, ನೀನು ತೋರಿಸಿದ ಮಾರ್ಗವನ್ನು ಅನುಸರಿಸುತ್ತೇನೆ ಎಂದಳು. ಅವನು ಒಪ್ಪಿಕೊಂಡು ಸ್ವಲ್ಪ ಸಮಯ ಕೇಳಿದನು. ಆ ವೃದ್ಧ ಸಿಂಹವು ಮಗುವನ್ನು ತೆಗೆದುಕೊಂಡು ಹೋದ ಸ್ಥಳಕ್ಕೆ ಹೋದನು. ಆ ಸಮಯದಲ್ಲಿ ಸಿಂಹವು ಒಂದು ಗವಿಯಲ್ಲಿತ್ತು, ಆದರೆ ಮಗುವಿಗೆ ಯಾವುದೇ ಹಾನಿಯಾಗಿರಲಿಲ್ಲ. ಅವನು ಗವಿಯ ಸಮೀಪಕ್ಕೆ ಹೋಗಿ ಕೈಗಳನ್ನು ಎತ್ತಿ ಅಲ್ಲಾಹನಿಗೆ ಪ್ರಾರ್ಥನೆ ಮಾಡಿದನು. ಸಿಂಹದ ಹೃದಯದಲ್ಲಿ ಅಲ್ಲಾಹನ ಪ್ರೀತಿ ಮತ್ತು ಕರುಣೆ ತುಂಬಬೇಕೆಂದು ಪ್ರಾರ್ಥಿಸಿದನು. ಸ್ನೇಹಿತರೆಯದೇ ಆಯಿತು. ಅವನು ಪ್ರಾರ್ಥಿಸಿದಾಗ ಸಿಂಹವು ಮಗುವನ್ನು ಬಾಯಿಯಲ್ಲಿ ತೆಗೆದುಕೊಂಡು ಗವಿಯಿಂದ ಹೊರಬಂದು ಮಗುವನ್ನು ಸೌಮ್ಯವಾಗಿ ಅವನ ಬಳಿಯಿಟ್ಟಿತು. ನಂತರ ಸಿಂಹವು ಅವನ ಕಾಲಿನ ಬಳಿ ವಿನಮ್ರವಾಗಿ ಮಲಗಿತು. ಅವನ ಜೀವನಾವಧಿಯೆಲ್ಲ ಅವನ ಸೇವಕನಂತೆ ಆಯಿತು. ಗ್ರಾಮಸ್ಥರು ಅವನು ತಿರುಗಿ ಬರುವುದಿಲ್ಲ ಎಂದು ಭಾವಿಸಿ ನಿರಾಶೆಯಲ್ಲಿದ್ದರು, ವಿಶೇಷವಾಗಿ ಮಗುವಿನ ತಾಯಿ. ಆದರೆ ಅವರು ಆಶ್ಚರ್ಯಗೊಂಡರು, ಏಕೆಂದರೆ ಆ ವೃದ್ಧ ಮಗುವಿನೊಂದಿಗೆ ಒಂದು ಗಾಯವೂ ಇಲ್ಲದೆ ತಿರುಗಿ ಬಂದನು. ಸಿಂಹವು ಅವನನ್ನು ಅನುಸರಿಸಿತು. ಈ ಅದ್ಭುತವನ್ನು ಕಂಡ ಗೈರ್ಮುಸ್ಲಿಮರು, ನಾವು ಇಸ್ಲಾಂ ಅಂಗೀಕರಿಸಲು ಇಚ್ಛಿಸುತ್ತೇವೆ ಎಂದರು.
ಒಬ್ಬ ವ್ಯಕ್ತಿಯಷ್ಟೇ ಅಲ್ಲ, ಸಂಪೂರ್ಣ ಗ್ರಾಮವೇ ಆ ವೃದ್ಧನ ಕೈಯಲ್ಲಿ ಇಸ್ಲಾಂ ಅಂಗೀಕರಿಸಿತು. ಸ್ನೇಹಿತರೇ, ನಿಜವಾದ ಸೂಫಿಯು ಭಿಕ್ಷುಕನಲ್ಲ, ಬದಲಿಗೆ ಲೌಕಿಕತೆಯಿಂದ ದೂರವಿರುವ ಆಧ್ಯಾತ್ಮಿಕ ಬಡತನದಲ್ಲಿ ಬದುಕುವ ಅಲ್ಲಾಹನ ಮತ್ತು ಅವನ ಪ್ರವಾದಿಯ ಸಲ್ಲಲ್ಲಾಹು ಅಲೇಹಿ ವಸಲ್ಲಂ ಪ್ರೀತಿಗಾಗಿ ಜೀವನವನ್ನು ಅರ್ಪಿಸುವ ವ್ಯಕ್ತಿಯಾಗಿದ್ದಾನೆ. ನಮಗೆ ಪ್ರವಾದಿಯ ಸಲ್ಲಲ್ಲಾಹು ಅಲೇಹಿ ವಸಲ್ಲಂ ಸುನ್ನತ್ನನ್ನು ಅನುಸರಿಸಲು ಮತ್ತು ನಂಬಿಕೆಯೊಂದಿಗೆ ಮರಣಿಸಲು ಅಲ್ಲಾಹ ಶಕ್ತಿಯನ್ನು ನೀಡಲಿ. ಅಮೀನ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.